ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಕರ್ನಾಟಕದ ಇತಿಹಾಸದ ಒಂದು ಚಿನ್ನದ ಅಧ್ಯಾಯವನ್ನು ತಿಳಿದುಕೊಳ್ಳೋಣ. ನಮ್ಮ ಮಾತು ಚಾಲುಕ್ಯ ವಂಶದ ಅತಿ ಶಕ್ತಿಶಾಲಿ ಸಾಮ್ರಾಟ ಇಮ್ಮಡಿ ಪುಲಿಕೇಶಿ. ಕ್ರಿ.ಶ. 610ರಿಂದ 642ರವರೆಗೆ ಆಳಿದ ಅವರು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಅಳಿಸಲಾಗದ ಗುರುತು ಮೂಡಿಸಿದ ರಾಜ. ಇಮ್ಮಡಿ ಪುಲಿಕೇಶಿ ಕೀರ್ತಿವರ್ಮ I ಅವರ ಪುತ್ರ. ತಂದೆಯ ನಿಧನದ ನಂತರ ಅವರ ಮಾವ ಮಂಗಲೇಶನು ರಾಜಸಿಂಹಾಸನ ವಹಿಸಿಕೊಂಡ. ಆದರೆ ಸಿಂಹಾಸನದ ಉತ್ತರಾಧಿಕಾರಿ ಪುಲಿಕೇಶಿಯೇ ಎಂಬ ನಂಬಿಕೆ ಜನರಲ್ಲಿತ್ತು. ಮಂಗಲೇಶನು ಅಧಿಕಾರ ತ್ಯಜಿಸಲು ಸಿದ್ಧನಾಗದಾಗ ಪುಲಿಕೇಶಿ ತನ್ನ ಸೇನೆಯನ್ನು ಕೂಡಿಸಿ ದೊಡ್ಡ ಯುದ್ಧ ನಡೆಸಿ ಮಾವನನ್ನು ಸೋಲಿಸಿದ. ಇದರೊಂದಿಗೆ ಕ್ರಿ.ಶ. 610ರಲ್ಲಿ ಬಾದಾಮಿ ವಾತಾಪಿಯಲ್ಲಿ ರಾಜಸಿಂಹಾಸನಾರೋಹಣ ಮಾಡಿದ. ಪ್ರಾರಂಭದಿಂದಲೇ ಅವರು ಧೈರ್ಯಶಾಲಿ, ತಂತ್ರಜ್ಞಾನದಲ್ಲಿ ಚತುರ ಹಾಗೂ ಜನಮನ ಗೆದ್ದ ಆಡಳಿತಗಾರರಾಗಿದ್ದರು. ಇಮ್ಮಡಿ ಪುಲಿಕೇಶಿಯ ಆಳ್ವಿಕೆ ಸೈನಿಕ ವಿಜಯಗಳಿಂದ ತುಂಬಿತ್ತು. ಮೊದಲಿಗೆ ಅವರು ತಮ್ಮ ಸಾಮ್ರಾಜ್ಯದ ಗಡಿಗಳನ್ನು ಬಲಪಡಿಸಿದರು. ನಂತರ ಹತ್ತಿರದ ಸಣ್ಣ ರಾಜರನ್ನು ಸೋಲಿಸಿ ತಮ್ಮ ಆಡಳಿತಕ್ಕೆ ಒಳಪಡಿಸಿದರು. ಅವರು ಕದಂಬರು, ಗಂಗರು, ಆಳ್ವರು, ಕೊಂಕಣದ ಮೌರ್ಯರು ಮುಂತಾದ ಶಕ್ತಿಶಾಲಿ ರಾಜರನ್ನು ಸೋಲಿಸಿ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿದರು. ಅವರ ಸಾಮ್ರಾಜ್ಯವು ಇಂದಿನ ಕರ್ನಾಟಕ, ಮಹಾರಾಷ್ಟ್ರ, ಮಧ್ಯಪ್ರದೇಶ, ಆಂಧ್ರಪ್ರದೇಶದ ಹಲವಾರು ಭಾಗಗಳನ್ನು ಒಳಗೊಂಡಿತ್ತು. ಇಮ್ಮಡಿ ಪುಲಿಕೇಶಿಯ ಇತಿಹಾಸದ ಅತ್ಯಂತ ಮಹತ್ವದ ಘಟನೆಯೆಂದರೆ ಉತ್ತರ ಭಾರತದ ಮಹಾಸಾಮ್ರಾಟ ಹರ್ಷವರ್ಧನನ ವಿರುದ್ಧದ ಜಯ. ಹರ್ಷನು ಉತ್ತರ ಭಾರತವನ್ನು ತನ್ನ ಆಡಳಿತಕ್ಕೆ ಒಳಪಡಿಸಿದ್ದ. ದಕ್ಷಿಣ ಭಾರತದ ಮೇಲೆ ದಾಳಿ ಮಾಡಲು ಯತ್ನಿಸಿದಾಗ ಪುಲಿಕೇಶಿ ತಮ್ಮ ಬಲಿಷ್ಠ ಸೇನೆಯೊಂದಿಗೆ ಎದುರಿಸಿದರು. ನರ್ಮದಾ ನದಿಯ ದಂಡೆಯ ಬಳಿ ನಡೆದ ಯುದ್ಧದಲ್ಲಿ ಹರ್ಷನಿಗೆ ಭಾರೀ ಸೋಲು ಉಂಟುಮಾಡಿದರು. ಇದರ ನಂತರ ನರ್ಮದಾ ನದಿ ಉತ್ತರ ಭಾರತದ ಮತ್ತು ದಕ್ಷಿಣ ಭಾರತದ ಗಡಿಯಾಗಿ ಪರಿಗಣಿಸಲ್ಪಟ್ಟಿತು. ಈ ಜಯವು ಪುಲಿಕೇಶಿಯನ್ನು ದೇಶವ್ಯಾಪಿ ಪ್ರಸಿದ್ಧರನ್ನಾಗಿಸಿತು. ಪುಲಿಕೇಶಿ ಕೇವಲ ಯೋಧ ಮಾತ್ರವಲ್ಲ, ಕಲಾಸಾಹಿತ್ಯ ಪ್ರೇಮಿ ಕೂಡ ಹೌದು. ಅವರ ಕಾಲದಲ್ಲಿ ಅನೇಕ ದೇವಾಲಯಗಳು ನಿರ್ಮಾಣಗೊಂಡವು. ಬಾದಾಮಿ, ಐಹೊಳೆ, ಪಟ್ಟದಕಲ್ ಪ್ರದೇಶಗಳಲ್ಲಿ ಅದ್ಭುತವಾದ ಶಿಲಾಶಿಲ್ಪಗಳು ಕಂಡುಬರುತ್ತವೆ. ಅವರ ಕಾಲದಲ್ಲಿ ಚೀನಾದ ಪ್ರವಾಸಿಗ ಹ್ಯುಯೆನ್ ಸಾಂಗ್ ಚುವಾನ್ಸೈಂಗ್ ಭಾರತಕ್ಕೆ ಬಂದು ಪುಲಿಕೇಶಿಯ ಸಾಮ್ರಾಜ್ಯದ ಶಕ್ತಿಯನ್ನು ತನ್ನ ಬರಹಗಳಲ್ಲಿ ವಿವರಿಸಿದ್ದಾನೆ. ಪುಲಿಕೇಶಿಯ ಶೌರ್ಯಮಯ ಆಳ್ವಿಕೆ ಸುಮಾರು 32 ವರ್ಷಗಳ ಕಾಲ ಮುಂದುವರಿಯಿತು. ಕೊನೆಗೆ ಪಲ್ಲವ ರಾಜ ನರಸಿಂಹವರ್ಮನ ಜೊತೆಗಿನ ಯುದ್ಧದಲ್ಲಿ ಸೋತು ಬಾದಾಮಿಯನ್ನು ಕಳೆದುಕೊಂಡರು. ಆದರೆ ಅವರ ಹೆಸರನ್ನು ಇತಿಹಾಸದಿಂದ ಯಾರೂ ಅಳಿಸಲು ಸಾಧ್ಯವಾಗಲಿಲ್ಲ. ಸ್ನೇಹಿತರೆ, ಇಮ್ಮಡಿ ಪುಲಿಕೇಶಿ ಭಾರತದ ಇತಿಹಾಸದಲ್ಲಿ ದಕ್ಷಿಣ ಭಾರತದ ಶಕ್ತಿಯನ್ನು ಉತ್ತರಕ್ಕೆ ತೋರಿಸಿದ ಮಹಾನ್ ಸಾಮ್ರಾಟ. ಅವರ ಆಡಳಿತ, ಧೈರ್ಯ ಮತ್ತು ಸಂಸ್ಕೃತಿ ಪ್ರೇಮ ಇಂದಿಗೂ ನಮಗೆ ಹೆಮ್ಮೆ ತರುತ್ತದೆ. ಇಂತಹ ಮತ್ತಷ್ಟು ಇತಿಹಾಸದ ಕಥೆಗಳನ್ನು ತಿಳಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಧನ್ಯವಾದಗಳು.